ಯಾವುದೇ ಧರ್ಮ ಜಾತಿ ಭೇದ ಇಲ್ಲ ಇಲ್ಲಿ. ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಇಲ್ಲಿ ಮುಕ್ತವಾಗಿ ನಾವು ಪಾಠವನ್ನು ಕಲಿಸ್ತೇವೆ.
ಈ ಸಂಸ್ಥೆ ಹೆಂಗಪ್ಪ ಅಂದರೆ ಬಡವರ ಅಭಿವೃದ್ಧಿಗಾಗಿ, ಬಡವರ ಏಳಿಗೆಗಾಗಿ, ಬಡವರ ಒಂದು ಮುಂದೆ ತರುವಂಥ ಸಂಸ್ಥೆ ಅಂದರೆ ನಮ್ಮ ಜಮಿಯತುಲ್ ಫಲಾಹ್ ಸಂಸ್ಥೆ.
ನೂರು ಶೇಕಡ ಫಲಿತಾಂಶ ಎರಡು ಸಾವಿರದ ಹದಿನೈದರಿಂದಲೂ ಎರಡು ಸಾವಿರದ ಇಪ್ಪತ್ತ ಈ ಈವರೆಗೂ ಕೂಡ ಬರ್ತಾ ಇದೆ. ಇದು ನಮಗೆ ಒಂದು ಒಳ್ಳೆ ಹೆಮ್ಮೆಯ ವಿಷಯ ಅಂತ ಹೇಳ್ತೇನೆ ನಾನು. ಕಲಿಯೋದ್ರಲ್ಲಿ ತುಂಬ ಹಿಂದುಳಿದಿದ್ದಾರೋ ಅಂಥ ವಿದ್ಯಾರ್ಥಿಗಳು ಪಾಸಾಗಿ ಹೋಗಬೇಕಂತ ಹೇಳಿಕೊಂಡು ಅವರಿಗೆ ರೆಮಿಡಿಯಲ್ ಕ್ಲಾಸಸ್ ಮಾಡೋದ್ರ ಮೂಲಕ ಅವರ ಶಿಕ್ಷ ಅವರ ಶಿಕ್ಷಣಕ್ಕಾಗಿ ನಾವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಈ ಯಾವುದೇ ಒಂದು ಲಾಭಕ್ಕಾಗಿ ಈ ಕಾಲೇಜು, ಈ ಆಡಳಿತ ಮಂಡಳಿ ಈ ಸಂಸ್ಥೆಯನ್ನು ನಡೆಸ್ತಾ ಇಲ್ಲ. ಮುಖ್ಯ ಉದ್ದೇಶ ಅವರದ್ದೇನೆಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿರುವ ಬಡ ವಿದ್ಯಾರ್ಥಿಗಳಿಗಾಗಿ, ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ, ಅವರ ಶೈಕ್ಷಣಿಕ ಪ್ರಗತಿಗಾಗಿ ಬರೇ ಶುಲ್ಕ ವಿನಾಯಿತಿ ಮಾಡಿಕೊಂಡವರಿಗೆ ಅವರಿಗೆ ಇಲ್ಲಿ ಈ ಕಾಲೇಜನ್ನು ಸ್ಥಾಪನೆ ಮಾಡಿದೆ.
ಪ್ರೌಢಶಾಲೆಯು ಅನುದಾನ ರಹಿತವಾಗಿದ್ದು ಉಚಿತ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಮಾಡಿರುತ್ತಾರೆ.
ಮಕ್ಕಳಿಗೆ ಟೆಕ್ನಾಲಜಿಕಲ್ ಆಗಿ ಮುಂದೆ ಬರಲಿಕ್ಕೆ ಈಗ ಎ ಎ ಐ ಇರುವಂಥ ಜಗತ್ತಾಗಿದೆ. ಅದೇ ಅದೇ ರೀತಿಯಲ್ಲಿ ಕೋಡಿಂಗ್ ಮಾಡಲಿಕ್ಕೆ, ಸರ್ಕ್ಯೂಟ್ ರಚನೆ ಮಾಡಲಿಕ್ಕೆ ಇದನ್ನೆಲ್ಲ ನಾವು ಇಲ್ಲಿ ಕಲಿಸಿಕೊಡ್ತಾ ಇದ್ದೇವೆ.
Our teachers are very supportive and friendly. They are understanding every subject clearly, and uh, the, here they are providing midday meal for free of cost, which is helpful for student.
ಮೊದಲ ಎರಡು ವರ್ಷದ ಮುಂಚೆ ನಮ್ಮ ಸೀನಿಯರ್ಸ್ ಸ್ಟೇಟಲ್ಲಿ ಏಯ್ತ್ ರ್ಯಾಂಕ್ ಬಂದಿದ್ದಾಳೆ. ಇದು ನಮಗೆ ತುಂಬ ಅಭಿಮಾನದ ವಿಷಯವಾಗಿದೆ.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನಾನು ಪರ್ವೇಜ್ ಅಲಿ, ಜಮಿಯತುಲ್ ಫಲಾಹ್ ಸಂಸ್ಥೆಯ ಸಂಸ್ಥೆಯಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಎಕ್ಸಿಕ್ಯೂಟಿವ್ ಆಗಿದ್ದೇನೆ. ಈಗ ಶಾಲೆಯ ಸಂಚಾಲಕನಾಗಿದ್ದೇನೆ. ಈ ಶಾಲೆ ನಾವು ಸುಮಾರು ಒಂದೂವರೆ ಎಕರೆ ಲ್ಯಾಂಡಲ್ಲಿ ಮೂವತ್ತೈದು ವರ್ಷಗಳಿಂದ ನಡೆಸ್ತಾ ಇದ್ದೇವೆ. Free education, primary, high school ಮತ್ತು ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಯಾವುದೇ ಧರ್ಮ ಜಾತಿ ಭೇದ ಇಲ್ಲ ಇಲ್ಲಿ. ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಇಲ್ಲಿ ಮುಕ್ತವಾಗಿ ನಾವು ಪಾಠವನ್ನು ಕಲಿಸ್ತೇವೆ. ಇಲ್ಲಿ ಪ್ರತಿದಿನ ಅವರಿಗೆ ಮಧ್ಯಾಹ್ನದ ಊಟವನ್ನು ಫ್ರೀಯಾಗಿ ನಾವು ಉಚಿತವಾಗಿ ನಾವು ಕೊಡ್ತಾ ಇದ್ದೇವೆ. ಅದು ಏಳನೆಯಿಂದ ಒಂದರಿಂದ ಏಳನೇವರೆಗೆ ಸರ್ಕಾರ ಕೊಡ್ತಾ ಇದೆ. ನಂತರ ಸೆವೆಂತಿನಿಂದ ಪಿ ಯು ಸಿವರೆಗೆ ನಾವು ನಮ್ಮ ಸಂಸ್ಥೆಯ ಮೂಲಕವಾಗಿ ಸುಮಾರು ಎಷ್ಟು ಹಲವಾರು ವರ್ಷಗಳಿಂದ ನಾವು ನೀಡ್ತಾ ಬರ್ತಾ ಇದ್ದೇವೆ. ಅದರ ಜೊತೆಗೆ ಮೊಟ್ಟೆ ಇದೆಲ್ಲ ನಾರ್ಮಲ್, ಮತ್ತು ತಿಂಗಳಿಗೆ ಎರಡು ಬಾರಿ ನಾನ್ ವೆಜ್ ಸಹ ಕೊಡ್ತೇವೆ. ಎಲ್ಲರೂ ಮಕ್ಕಳು ಎಲ್ಲ ಸಂತೋಷದಲ್ಲಿ ಇಲ್ಲಿ ಪಾಠ ಕಲಿತಾ ಇದ್ದಾರೆ. ನಮಗೆ ಅದಂತೂ ತುಂಬ ಖುಷಿ. ಇಲ್ಲಿ ನಾವು ಇಂಗ್ಲೀಷ್ ಹಾಗೂ ಕನ್ನಡ ಎರಡನ್ನೂ ಕಲಿಸ್ತೇವೆ. ಕೆಲವು ಸಿ ಬಿ ಎಸ್ ಸಿ ಮತ್ತು ಇಂಗ್ಲೀಷ್ ಮೀಡಿಯಮ್ ಇಂದ ಬಂದ ಆರ್ಥಿಕವಾಗಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರು ಇಲ್ಲಿ ಫ್ರೀ ಎಜುಕೇಷನ್ ಬರ್ತಾರೆ. ಅವರಿಗೆ ನಾವು ಇಂಗ್ಲೀಷನ್ನು ಸಹ ಕಲಿಸ್ತೇವೆ. ನಾವು ಈ ವರ್ಷದಿಂದ ಇನ್ನು ಇಂಗ್ಲೀಷ್ ಕ್ಲಾ ಪಠ್ಯ ಪಠ್ಯವನ್ನು ಒಂದನೇ ಕ್ಲಾಸಿಂದ ಸ್ಟಾರ್ಟ್ ಮಾಡ್ತೇವೆ ಕ್ಲಾಸನ್ನು. ಇನ್ಶಾ ಅಲ್ಲಾ ಇಂಗ್ಲೀಷ್ ಮೀಡಿಯಮ್ ಸ್ಕಾ ಶಾಲೆಯನ್ನು ಸಹ ತೆರೆಯುವಂತಹ ಒಂದು ನಮ್ಮ ಆಲೋಚನೆ ಇದೆ.
ನನ್ನ ಹೆಸರು ತಿಪ್ಪೋಜಿರಾವ್ ಎಂ ಒ ಅಂತೇಳಿ. ಕುಗ್ರಾಮ Adkare Padpu ಎಂಬಲ್ಲಿ ಗ್ರೀನ್ ನ್ಯೂಸ್ ಸಂಸ್ಥೆಯನ್ನು ಸ್ಥಾಪನೆ ಮಾಡಿತ್ತು ಕೇವಲ ಹತ್ತು ಮಕ್ಕಳೊಂದಿಗೆ. ಅದು ಈ ಇಂದಿಗೆ ಸುಮಾರು ಮೂವತ್ತೈದು ವರ್ಷಗಳ ಕಾಲದವರೆಗೆ ಮುನ್ನೂರು ವಿದ್ಯಾರ್ಥಿಗಳನ್ನು ಹೆಚ್ಚುವರಿಯಾಗಿ ಮಕ್ಕಳಿದ್ದಾರೆ ಇಲ್ಲಿ. ಎರಡನೇದಾಗಿ ನಮ್ಮದು ಸಂಸ್ಥೆ ಜಾತ್ಯತೀತ ಸಂಸ್ಥೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಜಮಿಯತುಲ್ ಸಂಸ್ಥೆಯು ಉಚಿತವಾಗಿ ಶಿಕ್ಷಣವನ್ನು ನೀಡುತ್ತಾ ಬಂದಿದೆ. ಈ ಶಾಲೆಗೆ ಬೇಕಂತ ಪ್ರತಿಯೊಂದು ಕಾಂಪೌಂಡ್ ಇರ್ಬೋದು, ಗ್ರೌಂಡ್ ಇರ್ಬೋದು, ಪೀಠೋಪಕರಣಗಳಿರ್ಬೋದು, ಪಾಠೋಪಕರಣಗಳಿರ್ಬೋದು, ಬೆಂಚು, ಡೆಸ್ಕು ಪ್ರತಿಯೊಂದು ಪ್ರತಿ ವರ್ಷ ಈ ಸಂಸ್ಥೆ ಈ ಶಾಲೆಗೆ ನೀಡುತ್ತಾ ಬಂದಿದೆ. ಈ ಗ್ರಾಮದಲ್ಲಿ ಸುತ್ತಮುತ್ತಲಿರತಕ್ಕಂಥವ್ರು ಬಹಳ ಬಡ ಕುಟುಂಬ, ಯಾಕಂದರೆ ಎಲ್ಲ ಕೂಲಿ ಕಾರ್ಮಿಕರು. ಅಂಥ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಸುಮಾರು ತಿಂಗಳಿಗೆ ಊಟ ಮತ್ತು ಎಲ್ಲ ಶಿಕ್ಷಕರ ಸಂಬಳ ಸೇರಿ ನಾಲ್ಕು ಲಕ್ಷ ರೂಪಾಯಿ ವೆಚ್ಚವನ್ನು ಮಾಡ್ತಾ ಬರ್ತಿದೆ. ಕರ್ನಾಟಕ ರಾಜ್ಯದಲ್ಲಿ ಧರ್ಮಸ್ಥಳ ಬಿಟ್ಟರೆ ನೆಕ್ಸ್ಟು ಇಲ್ಲಿ ಉಚಿತ ಭೋಜನ ವ್ಯವಸ್ಥೆ ಮಾಡೋದಂದ್ರೆ ನಮ್ಮ ಸಂಸ್ಥೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಮಕ್ಕಳಿಗೂ ಪ್ರಾಥಮಿಕ ಪ್ರೌಢ ಶಾಲೆ ಮತ್ತು ಕಾಲೇಜು ವಿದ್ಯಾರ್ಥಿಗಳಿಗೆ ಊಟವನ್ನು ಕೊಡ್ತಾ ಬಂದಿದೆ. ಎಲ್ಲ ಮಕ್ಕಳು ಈಗ ಆ ಮಗು ಬಡತನ ಬಂದು ಹೈ ಸ್ಕೋರಲ್ಲಿ ಪಾಸಾಗಿದ್ದರೆ ಮನೆಯಲ್ಲಿ ಅವರಿಗೆ ಶಿಕ್ಷಣ ಕೊಡ ಇದ್ದಂಥ ಸಮಯದಲ್ಲಿ ಈ ಸಂಸ್ಥೆಯಿಂದ ಅವರಿಗೆ ಹಣವನ್ನು ಕೊಟ್ಟು ಅವ್ರನ್ನ engineering, M B A, B S C, B com ಇಂಥ ಒಂದು ವಿದ್ಯಾಭ್ಯಾಸಕ್ಕೆ ತಮ್ಮ ಒಂದು ಇವ ಉತ್ತೇಜನ ಕೊಡ್ತಾ ಬಂದಿದ್ದಾರೆ. ಈ ಸಂಸ್ಥೆ ಹೆಂಗಪ್ಪ ಅಂದರೆ ಬಡವರ ಅಭಿವೃದ್ಧಿಗಾಗಿ, ಬಡವರ ಏಳಿಗೆಗಾಗಿ, ಬಡವರ ಒಂದು ಮುಂದೆ ತರುವಂಥ ಸಂಸ್ಥೆ ಅಂದರೆ ನಮ್ಮ ಜಮಿಯತುಲ್ ಫಲಾಹ್ ಸಂಸ್ಥೆ. ಆದ್ದರಿಂದ ಈ ಸಂಸ್ಥೆ ನಮಗೆ ಇಲ್ಲಿ ಶೈಕ್ಷಣಿಕ ಪ್ರವಾಸಕ್ಕಿರ್ಬೋದು, ಶಾಲಾ ಫೆಸ್ಟ್ ಫೆಸ್ಟಿವಲ್ ಇರ್ಬೋದು, ಸ್ಕೂಲ್ ಡೇ ಇರ್ಬೋದು, ಕ್ರೀಡಾಪಟ ಕ್ರೀಡಾಟಗಳಿರ್ಬೋದು, ಎಲ್ಲ ಚಟುವಟಿಕೆಗೂ ರಾಷ್ಟ್ರೀಯ ಹಬ್ಬಗಳು, ಶಿಕ್ಷಕರ ದಿನಾಚರಣೆ, ಮಕ್ಕಳ ದಿನಾಚರಣೆ, ಇಂಥ ಎಲ್ಲ ಒಂದು ಇದಕ್ಕೂ ನಮ್ಮ ಪ್ರೋತ್ಸಾಹ ಕೊಡ್ತಾ ಬರ್ತಾ ಇದ್ದಾರೆ ನಮ್ಮ ಸಂಚಾಲಕರು, ಅಧ್ಯಕ್ಷರು, ಆಡಳಿತ ಮಂಡಳಿಯವರು.
ನನ್ನ ಹೆಸರು ಅಸ್ಮಾ ಬಾನು. ನಾನು ಇಲ್ಲಿ ಗ್ರೀನ್ ವ್ಯೂ ಪಿ ಯು ಕಾಲೇಜಲ್ಲಿ ಹಿಸ್ಟ್ರಿ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಎರಡು ಸಾವಿರದ ಹದಿನೈದರಲ್ಲಿ ಕಾಲೇಜು ಸ್ಥಾಪನೆಯಾಗಿದೆ. ನಾನು ಅಲ್ಲಿಂದ ಸೇವೆಯನ್ನು ಇಲ್ಲಿ ಮಾಡ್ತಾ ಇದ್ದೇನೆ.
ಇಲ್ಲಿ ಹತ್ತು ನೂರು ಶೇಕಡ ಫಲಿತಾಂಶ ಎರಡು ಸಾವಿರದ ಹದಿನೈದರಿಂದಲೂ ಎರಡು ಸಾವಿರದ ಇಪ್ಪತ್ತ ಈ ಈವರೆಗೂ ಕೂಡ ಬರ್ತಾ ಇದೆ. ಇದು ನಮಗೆ ಒಂದು ಒಳ್ಳೆಯ ಹೆಮ್ಮೆಯ ವಿಷಯ ಅಂತ ಹೇಳ್ತೇನೆ ನಾನು. ಯಾಕೆಂತ ಹೇಳಿದರೆ ಈ ರಿಸಲ್ಟಿಗಾಗಿ ಇದರ ಈ ರಿಸಲ್ಟಿಂದಾಗಿ ಇಲ್ಲಿ ದೂರ ದೂರದ ವಿದ್ಯಾರ್ಥಿಗಳು, ಇಷ್ಟು ಗ್ರಾಮೀಣ ಪ್ರದೇಶದ ಈ ಕಾಲೇಜಾದರೂ ಸಹ ದೂರ ದೂರದ ವಿದ್ಯಾರ್ಥಿಗಳು ಇಲ್ಲಿಗೆ ಬರ್ತಾ ಇದ್ದಾರೆ. ಅದು ನಮಗೆ ಖುಷಿಯ ಸಂಗತಿ. ಇಲ್ಲಿ ಸುತ್ತಮುತ್ತಲು ಏಳೆಂಟು ಕಾಲೇಜುಗಳಿದೆ ಹತ್ತಿರ, ಆದರೂ ಸಹ ಇಲ್ಲಿ ಈ ಕಾಲೇಜನ್ನು ಆಯ್ಕೆ ಮಾಡಿದ್ದಾರೆ. ಇದು ನಮಗೆ ಒಳ್ಳೆ ವಿ ಒಳ್ಳೆ ಖುಷಿಯ ಸಂಗತಿ ಅಂತ ನಾನು ಹೇಳ್ತೇನೆ. ಯಾಕೆಂತ ಹೇಳಿದರೆ ಎರಡು ಸಾವಿರದ ಹದಿನೈದರಿಂದ ಇಲ್ಲಿ ನೂರು ಫಲಿತಾಂಶ ಬರ್ತಾ ಇದೆ. ಆ ಒಂದು ಉದ್ದೇಶಕ್ಕಾಗಿಯೇ ಇಲ್ಲಿ ವಿದ್ಯಾರ್ಥಿಗಳು ಈ ಕಾಲೇಜನ್ನು ಚೂಸ್ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಎಸ್ ಎಸ್ ಎಲ್ ಸಿ ಪಾಸಾಗಿ ಬರಬೇಕಾದ್ರೆ, ನಮ್ಮದು ಪಿ ಯು ಸಿ ಅಡ್ಮಿಷನ್ ತಗೊಳ್ಬೇಕಾದ್ರೆ ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸ್ ಬರೀ ಸೆಕೆಂಡ್ ಕ್ಲಾಸ್ ಫಸ್ಟ್ ಕ್ಲಾಸಲ್ಲಷ್ಟೇ ಪಾಸಾಗ್ತಾರೆ. ಮತ್ತು ಇಲ್ಲಿಂದ ಹೋಗಬೇಕಾದ್ರೆ ಅವರು ಡಿಸ್ಟಿಂಕ್ಷನ್ ತಗೊಂಡು ಹೋಗ್ತಾರೆ. ಅದು ತುಂಬ ಖುಷಿ ಇದೆ ನಮಗೆ ಅದರಲ್ಲಿ. ಅದರ ಜೊತೆಗೆ ನಾವು ರೆಮಿಡಿಯಲ್ ಕ್ಲಾಸಸ್ ಮಾಡ್ತೇವೆ. ಯಾರು ಹಿಂದುಳಿದ ಕಲಿಯೋದ್ರಲ್ಲಿ ತುಂಬ ಹಿಂದುಳಿದಿದ್ದಾರೋ ಅಂಥ ವಿದ್ಯಾರ್ಥಿಗಳು ಪಾಸಾಗಿ ಹೋಗಬೇಕಂತ ಹೇಳಿಕೊಂಡು ಅವರಿಗೆ ರೆಮಿಡಿಯಲ್ ಕ್ಲಾಸಸ್ ಮಾಡೋದ್ರ ಮೂಲಕ ಅವರ ಶಿಕ್ಷ ಅವರ ಶಿಕ್ಷಣಕ್ಕಾಗಿ ನಾವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಈ ಕಾಲೇಜಿನ ವಿಶೇಷ ಏನಂತ ಹೇಳಿದರೆ ಆಡಳಿತ ಮಂಡಳಿ ಅಂತಲೇ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಯಾಕೆಂದರೆ ಅವರ ಸಹಕಾರ, ಅವರ ಬೆಂಬಲದಿಂದಲೇ ನಮ್ಮ ಕರ್ತವ್ಯವನ್ನು ನಾವು ಚಾಚು ತಪ್ಪದೆ ನಿರ್ವಹಿಸಲಿಕ್ಕೆ ನಮಗೆ ಸಹಾಯ ಮಾಡ್ತಾ ಇದ್ದೆ ಅಂತ ಹೇಳ್ತೇನೆ. ಈ ಯಾವುದೇ ಒಂದು ಲಾಭಕ್ಕಾಗಿ ಈ ಕಾಲೇಜು, ಈ ಆಡಳಿತ ಮಂಡಳಿ ಈ ಸಂಸ್ಥೆಯನ್ನು ನಡೆಸ್ತಾ ಇಲ್ಲ. ಮುಖ್ಯ ಉದ್ದೇಶ ಅವರದ್ದೇನೆಂದರೆ ಈ ಗ್ರಾಮೀಣ ಪ್ರದೇಶದಲ್ಲಿರುವ ಬಡ ವಿದ್ಯಾರ್ಥಿಗಳಿಗಾಗಿ, ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗಾಗಿ, ಅವರ ಶೈಕ್ಷಣಿಕ ಪ್ರಗತಿಗಾಗಿ ಬರೀ ಶುಲ್ಕ ವಿನಾಯಿತಿ ಮಾಡಿಕೊಂಡವರಿಗೆ ಆ ಅವರಿಗೆ ಇಲ್ಲಿ ಈ ಕಾಲೇಜನ್ನು ಸ್ಥಾಪನೆ ಮಾಡಿದೆ. ಆ ಮೂಲಕ ಒಂದು ಉತ್ತಮ ಸೇವೆಯನ್ನು ಈ ಆಡಳಿತ ಮಂಡಳಿ ಮಾಡ್ತಾ ಇದೆ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಮತ್ತು ಈ ಒಂದು ಆಡಳಿತ ಸಂಸ್ಥೆಯು ಬಡ ವಿದ್ಯಾರ್ಥಿಗಳ ಒಂದು ವರಪ್ರಸಾದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ನನ್ನ ಹೆಸರು ರಶ್ಮಿ. ನಾನು ಗ್ರೀನ್ ವ್ಯೂ ಪ್ರೌಢಶಾಲೆಯಲ್ಲಿ ಗಣಿತ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಗ್ರೀನ್ ವ್ಯೂ ವಿದ್ಯಾಸಂಸ್ಥೆಯು ಜಮೀಯತುಲ್ ಫಲಾಹ್ ಆಡಳಿತ ಸಂಸ್ಥೆಯ ವತಿಯಿಂದ ನಡೆಸಲ್ಪಡುತ್ತಿದೆ. ಅಡ್ಕರೆಯಂತಹ ಗ್ರಾಮೀಣ ಪ್ರದೇಶದಲ್ಲಿ ಅಕ್ಷರ ಕ್ರಾಂತಿಯನ್ನು ಉಂಟು ಮಾಡಿದ, ಅದಕ್ಕೆ ಮುನ್ನುಡಿ ಬರೆದ ಹೆಗ್ಗು ಹೆಗ್ಗಳಿಕೆ ನಮ್ಮ ಗ್ರೀನ್ ವ್ಯೂ ವಿದ್ಯಾಸಂಸ್ಥೆಯದು. ಪ್ರೌಢಶಾಲೆಯು ಅನುದಾನ ರಹಿತವಾಗಿದ್ದು ಉಚಿತ ಶಿಕ್ಷಣದ ಜೊತೆಗೆ ಮಕ್ಕಳಿಗೆ ಮಧ್ಯಾಹ್ನದ ಬಿಸಿಯೂಟದ ವ್ಯವಸ್ಥೆಯನ್ನು ಆಡಳಿತ ಮಂಡಳಿಯವರು ಮಾಡಿರುತ್ತಾರೆ. ಇದು ವಿದ್ಯಾರ್ಥಿಗಳಿಗೆ ಬಹಳ ಸಹಕಾರಿಯಾಗಿದೆ. ಪ್ರೌಢಶಾಲಾ ವಿಭಾಗದಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಇದ್ದು, ಇದು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವನೆ ಹಾಗೂ ಸೃಜನಶೀಲತೆಯನ್ನು ಹೆಚ್ಚು ಮಾಡಲು ಕಾರಣವಾಗಿದೆ. ಇದರಿಂದಾಗಿ ನಮ್ಮ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಸಂಸ್ಥೆಗಳಲ್ಲಿ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ಕಾರ್ಯಾಗಾರಗಳಲ್ಲಿ ಭಾಗವಹಿಸುವಂತಹ ಅವಕಾಶವೂ ಸಿಕ್ಕಿದೆ. S S L C public ಪರೀಕ್ಷೆಯಲ್ಲಿ ನಮ್ಮ ಪ್ರೌಢಶಾಲಾ ವಿಭಾಗ ಅತ್ಯುತ್ತಮ ಫಲಿತಾಂಶವನ್ನು ದಾಖಲಿಸುತ್ತಿದೆ. ಇಲ್ಲಿ ಅತ್ಯುತ್ತಮ ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಆಡಳಿತ ಮಂಡಳಿಯವರು ಉತ್ತಮವಾದ ಧನ ಸಹಾಯವನ್ನು ನೀಡಿ ಗೌರವಿಸ್ತಾ ಇದ್ದಾರೆ, ಪ್ರೋತ್ಸಾಹಿಸ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಪ್ರತಿಭಾವಂತ ಆರ್ಥಿಕವಾಗಿ ಹಿಂದುಳಿದಂತಹ ವಿದ್ಯಾರ್ಥಿಗಳಿಗೆ ಧನ ಸಹಾಯವನ್ನು, ಅವರ ಮುಂದಿನ ವಿದ್ಯಾಭ್ಯಾಸಕ್ಕೆ ಧನ ಸಹಾಯವನ್ನು ಮಾಡುತ್ತಿರುವುದು ನಮಗೆಲ್ಲ ಅತ್ಯಂತ ಸಂತೋಷದ ವಿಷಯ. ನಮ್ಮ ಶಾಲೆಯಲ್ಲಿ ಎಲ್ಲ ರಾಷ್ಟ್ರೀಯ ಹಬ್ಬಗಳನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಇದ್ದೇವೆ. ಹಾಗೆಯೇ ಗ್ರೀನ್ ಫೆಸ್ಟ್, ಶೈಕ್ಷಣಿಕ ಪ್ರವಾಸ ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ವಿದ್ಯಾರ್ಥಿಗಳು ಪಠ್ಯ ಹಾಗೂ ಸಹಪಠ್ಯ ಚಟುವಟಿಕೆಗಳಲ್ಲಿ ಅತ್ಯುತ್ಸಾಹದಿಂದ ಭಾಗವಹಿಸ್ತಾ ಇದ್ದಾರೆ. ಅಡ್ಕರೆಯಂತಹ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳ, ಅದರಲ್ಲೂ ವಿಶೇಷವಾಗಿ ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸದ ಅಗತ್ಯತೆಯನ್ನು ಮನಗೊಂಡು ಜಮಿಯತುಲ್ ಫಲಾಹ್ ಸಂಸ್ಥೆಯವರು ಹುಟ್ಟುಹಾಕಿದ, ನಡೆಸುತ್ತಿರುವ ವಿದ್ಯಾಸಂಸ್ಥೆಯೇ ನಮ್ಮ ಗ್ರೀನ್ ವ್ಯೂ ವಿದ್ಯಾಸಂಸ್ಥೆ.
ಇಬ್ರಾಹಿಂ ಖಲೀಲ್. ನಾನು ಈ ಶಾಲೆಯಲ್ಲಿ ವಿಜ್ಞಾನ ಶಿಕ್ಷಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಅಟಲ್ ನೋಡಲ್ ಶಿಕ್ಷ ಶಿಕ್ಷಕರಾಗಿಯೂ ಸಹ ಕಳೆದ ಐದು ವರ್ಷಗಳಿಂದ ನಾನು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಶಾಲೆಯು ಯಲ್ಲಿ ಅಟಲ್ ಟಿಂಕರಿಂಗ್ ಲ್ಯಾಬ್ ಎರಡು ಸಾವಿರದ ಇಪ್ಪತ್ತು ನವೆಂಬರ್ನಿಂದ ಆರಂಭವಾಯಿತು. ಆನಂತರ ಐದು ವರ್ಷಗಳಿಂದ ಅನೇಕ ಕಾಂಪಿಟೇಷನ್ಗಳಲ್ಲಿ ಮತ್ತು ಹೊರಗಿನ ಕಾಲೇಜುಗಳಲ್ಲಿ, ಉದಾಹರಣೆ ಸೈಂಟ್ ಜೋಸೆಫ್ ಜೋ ಪಿಲಿಕುಳ ಈ ರೀತಿ ಮತ್ತು ಎಕ್ಸಲೆಂಟ್ ಕಾಲೇಜುಗಳು, ಹೀಗೆ ಅನೇಕ ಕಡೆಗಳಲ್ಲಿ ನಡೆದಂತಹ ಸ್ಪರ್ಧೆಗಳು, ಟ್ರೈನಿಂಗ್ಗಳಲ್ಲಿ ನಾವು ಭಾಗವಹಿಸಿದ್ದೇವೆ, ಮಕ್ಕಳು ಸಹಿತ ಭಾಗವಹಿಸಿದ್ದೇವೆ. ಅದೇ ರೀತಿಯಲ್ಲಿ ಶಿಕ್ಷಕರಿಗೂ ಕೂಡ ಡಯಟ್ ವತಿಯಿಂದೆಲ್ಲ ತರಬೇತಿಗಳು ಸಿಕ್ಕಿದೆ, ಅದರಲ್ಲಿ ಕೂಡ ನಾವು ಭಾಗವಹಿಸಿದ್ದೇವೆ. ಅದೇ ರೀತಿಯಲ್ಲಿ ಶಾಲೆಯಲ್ಲಿ ನಾವು ಮಾಡೆಲ್ಗಳನ್ನು ಮಾಡಿ ವಸ್ತು ಇದು ವಿಜ್ಞಾನ ವಸ್ತು ಪ್ರದರ್ಶನಗಳನ್ನು ನಾವು ಮಾಡಿದ್ದೇವೆ. ಮಕ್ಕಳಿಗೆ ಇದರಲ್ಲಿ ಟೆಕ್ನಾಲಜಿಕಲ್ ಆಗಿ ಮುಂದೆ ಬರಲಿಕ್ಕೆ ಅದರಲ್ಲಿ ಬೇಕಾದಂತಹ ಟ್ರೈನಿಂಗನ್ನು ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಪಕ್ಕದ ಶಾಲೆಗಳಲ್ಲಿ ಇಲ್ಲದಂತಹ ಸವಲತ್ತುಗಳನ್ನು ಇಲ್ಲಿ ನಾವು ಕೊಡ್ತಾ ಇದ್ದೇವೆ. ಅಟಲ್ ಟಿಂಕರಿಂಗ್ ಲ್ಯಾಬ್ ಪಕ್ಕದ ಶಾಲೆಗಳಲ್ಲಿ ಎಲ್ಲಿಯೂ ಇಲ್ಲ, ಆದರೆ ನಮ್ಮ ಶಾಲೆಯಲ್ಲಿ ಮಾತ್ರ ಇದೆ. ಮಕ್ಕಳಿಗೆ ಟೆಕ್ನಾಲಜಿಕಲ್ ಆಗಿ ಮುಂದೆ ಬರಲಿಕ್ಕೆ ಈಗ ಎ ಎ ಐ ಇರುವಂಥ ಜಗತ್ತಾಗಿದೆ. ಅದೇ ಅದೇ ರೀತಿಯಲ್ಲಿ ಸ್ಕೋಡಿಂಗ್ ಮಾಡಲಿಕ್ಕೆ, ಸರ್ಕ್ಯೂಟ್ ರಚನೆ ಮಾಡಲಿಕ್ಕೆ ಇದನ್ನೆಲ್ಲ ನಾವು ಇಲ್ಲಿ ಕಲಿಸಿಕೊಡ್ತಾ ಇದ್ದೇವೆ. ಮಕ್ಕಳಿಗೆ ಇದರಿಂದ ತುಂಬ ಪ್ರಯೋಜನ ಆಗ್ತದೆ. ಗ್ರಾಮೀಣ ಭಾಗದ ಮಕ್ಕಳಿಗೆ ಇಂಥ ಅವಕಾಶಗಳು ಸಿಗುವುದಿಲ್ಲ. ಈ ಶಾಲೆಯಲ್ಲಿ ನಮಗೆ ಇಂಥ ಅವಕಾಶಗಳು ತುಂಬ ಸಿಗ್ತಾ ಇದೆ.
ನನ್ನ ಹೆಸರು ಫಾತಿಮತ್ ಫಾಯ್ಮಾ. ನಾನು ಜಮಿಯತುಲ್ ಫಲಾಹ್ ಗ್ರೀನ್ಯೂ ಪ್ರೌಢಶಾಲೆ ಅಡ್ಕರ ಪಡ್ಪುವಿನ ಒಂಬತ್ತನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಈ ಶಾಲೆಗೆ ಮೊದಲು ಎಂಟನೇ ತರಗತಿಗೆ ಬಂದಾಗ ಒಂದು ರೀತಿಯ ಭಯ ಹಾಗೂ ಅಂಜಿಕೆ ಉಂಟಾಗಿತ್ತು. ನಂತರ ಇಲ್ಲಿನ ಶಿಕ್ಷಕರ ಪ್ರೋತ್ಸಾಹ ಹಾಗೂ ಆತ್ಮೀಯತೆ ನನಗೆ ಉತ್ತಮ ಮಟ್ಟದಲ್ಲಿ ಕಲಿಯಲು ಸಹಾಯ ಮಾಡಿತ್ತು. ನಮ್ಮ ಶಾಲೆಯಲ್ಲಿ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೆ ಸಹ ಅವಕಾಶ ನೀಡಿದ್ದಾರೆ.
Myself Halimat Rifa. I am proud to study in this college because we have so many of facilities. We have clean campus and library libraries. Our teachers are very supportive and friendly. They are understanding every subject clearly. And uh, the, here they are providing midday meal for free of cost, which is helpful for student. We have every freedom. Our teachers are very supportive and friendly. I am proud to study in this college. I feel thankful to my parents and my lecturers. They are supporting in every moment. I'm really proud to study in this college because it provides us a very good environmental learning. Yearly, our college conducting various kinds of program uh, to inspire us, like cultural fest, green fest, sports, uh, picnic, et cetera.
ನಾನು ಐಷತ್ ಸಮ್ರೀನಾ. ನಾನು ಜಮಿಯತುಲ್ ಫಲಾಹ್ ಗ್ರೀನ್ ವ್ಯೂ ಪಿ ಯು ಕಾಲೇಜಲ್ಲಿ ಕಲಿಯುತ್ತಾ ಇದ್ದೇನೆ. ನಮ್ಮ ಶಿಕ್ಷಕರು ನಮಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ನೀಡುತ್ತಾರೆ ಹಾಗೂ ನಮಗೆ ಕಲಿಕೆಯಲ್ಲೂ ಶಿಕ್ಷಣದಲ್ಲೂ ಒಳ್ಳೆಯ ಪ್ರೋತ್ಸಾಹವನ್ನು ನೀಡುತ್ತಿದ್ದಾರೆ. ಇಲ್ಲಿ ಕಲಿಯುತ್ತಿರುವುದು ನಮಗೆ ತುಂಬ ಹೆಮ್ಮೆಯ ವಿಷಯ. ಏಕೆಂದರೆ ಇಲ್ಲಿ ಕಳೆದ ಹತ್ತು ವರ್ಷದಿಂದ ನೂರು ಶೇಕಡ ಫಲಿತಾಂಶವು ಬರುತ್ತಿದೆ ಹಾಗೂ ಈ ವರ್ಷ ಹನ್ನೊಂದನೇ ವರ್ಷ. ಈ ವರ್ಷವೂ ಕೂಡ ನಾವು ನೂರು ಶೇಕಡ ಫಲಿತಾಂಶವನ್ನು ಪಡೆಯಲು ನಾವು ಶ್ರಮ ಪಡುತ್ತೇವೆ. ನನ್ನ ಅಕ್ಕ ಕೂಡ ಇದೇ ಕಾಲೇಜಲ್ಲಿ ಕಲಿತಿರೋದು. ಆದ ಕಾರಣ ನಮ್ಮ ಮನೆಯವರು ಕೂಡ ಇದೇ ಕಾಲೇಜ್ ಚೂಸ್ ಮಾಡಿದ್ದಾರೆ. ಈ ಕಾಲೇಜಿನಲ್ಲಿ ಮೊದಲ ಎರಡು ವರ್ಷದ ಮುಂಚೆ ನಮ್ಮ ಸೀನಿಯರ್ಸ್ ಸ್ಟೇಟಲ್ಲಿ ಏಯ್ತ್ ರ್ಯಾಂಕ್ ಬಂದಿದ್ದಾರೆ. ಇದು ನಮಗೆ ತುಂಬ ಅಭಿಮಾನದ ವಿಷಯವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳು ಹೊಂದಿರುವ ಕಾಲೇಜ್ ನಮ್ಮದಾಗಿದೆ. ಇದು ನಮಗೆ ಬಹಳ ಅಭಿಮಾನವಾಗಿದೆ. ಇದಕ್ಕಾಗಿ ನಾನು ಜಮಿಯತುಲ್ ಫಲಾಹ್ ಸಂಸ್ಥೆಗೆ ಆಭಾರಿಯಾಗಿದ್ದೇನೆ.
ನನ್ನ ಹೆಸರು ನೆಹೀಮಾ. ನಾನು ಐದನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ನಾನು ಐದು ವರ್ಷದಿಂದ ಇಲ್ಲೇ ಕಲಿಯುತ್ತಿದ್ದೇನೆ. ಈ ಶಾಲೆಯಲ್ಲಿ ಉತ್ತಮ ಶಿಕ್ಷಕರಿದ್ದು ಅವರು ಅವರು ಮಕ್ಕಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತ ನೋಡಿಕೊಳ್ಳುತ್ತಾರೆ. ಅಲ್ಲದೆ ಇಲ್ಲಿ ಪಾಠದ ಜೊತೆಗೆ ಪಾಠದ ಜೊತೆಗೆ ನೃತ್ಯ, ಹಾಡು ನೃತ್ಯ, ಹಾಡು, ನಾಟಕ, ಕಥೆಗಳನ್ನು ಹೇಳಿಕೊಡುತ್ತಾರೆ. ಈ ಶಾಲಾ ಆಡಳಿತ ಮಂಡಳಿಯಾದ ಜಮಿಯತುಲ್ ಫಲಾಹ್ ಅವರು ನಮಗೆ ಬೇಕಾದ ಎಲ್ಲ ಎಲ್ಲ ವ್ಯವಸ್ಥೆಗಳನ್ನು ಒದಗಿಸಿಕೊಡುತ್ತಾರೆ. ಈ ಶಾಲೆಯಲ್ಲಿ ಪ್ರೈಮರಿ, ಹೈಸ್ಕೂಲ್ ಮತ್ತು ಕಾಲೇಜ್ ಇದ್ದು ನನ್ನ ಅಕ್ಕ ಅಣ್ಣಂದಿರು ಕಲಿತು ಒಳ್ಳೆಯ ಫಲಿತಾಂಶವನ್ನು ಗಳಿಸಿದ್ದಾರೆ.
ಇಲ್ಲಿನ ಶಿಕ್ಷಕರು ಒಳ್ಳೆಯ ರೀತಿಯಲ್ಲಿ ಕಲಿಸಿಕೊಡುತ್ತಾರೆ. ಎ ಟಿ ಎಲ್ ಲ್ಯಾಬ್ ವ್ಯವಸ್ಥೆ ಇದೆ. ಎಲ್ಲ ವಿದ್ಯಾರ್ಥಿಗಳಿಗೆ ಬಿಸಿ ಊಟದ ವ್ಯವಸ್ಥೆಯನ್ನು ಮಾಡಿಕೊಡುತ್ತಾರೆ. ಶೈಕ್ಷಣಿಕ ಪ್ರವಾಸವನ್ನು, ಸ್ಪೋರ್ಟ್ಸ್ ಡೇ, ಸ್ಕೂಲ್ ಡೇ, ಶೈಕ್ಷಣಿಕ ಪ್ರವಾಸವನ್ನು ಹಮ್ಮಿರುತ್ತಾರೆ.